ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಒಂದು ಹೆಣ್ಣಿನ ಜಾತಕ, ಒಂದು ಮದುವೆ ಆಗಿರ್ತಕ್ಕಂಥ ಲೇಡಿ ಜಾತಕ, ಒಂದು horoscope ನನಗೆ ಪ್ರಿಡಿಕ್ಷನ್ಗೆ ಬಂದಿದೆ. ಜ್ಯೋತಿಷ್ಯ ವಿಚಾರದಲ್ಲಿ ಸಂಪೂರ್ಣ ಒಂದು ಜಾತಕ ವಿಮರ್ಶೆ ಮಾಡಿ ತೊಗೊಂಬಂದಿದ್ದೀನಿ. ಸೊ ಇವರು ಹುಟ್ಟಿರ್ತಕ್ಕಂಥದ್ದು ರೇವತಿ ನಕ್ಷತ್ರ ಎರಡನೇ ಪಾದದಲ್ಲಿ. ಸೊ ಇವ್ರ ದಾಂಪತ್ಯದಲ್ಲಿ ಸಿಕ್ಕಾಪಟ್ಟೆ ದೋಷ, ಸ್ವಲ್ಪ ಸಮಸ್ಯೆ ಬಂದಿದೆ. ಹಾಗೆ ಸಂತಾನದ ವಿಚಾರದಲ್ಲಿ ಇವರಿಗೆ ಮಕ್ಕಳೇ ಇಲ್ಲ. ಸೊ ಹಂಗಾಗಿ ಇವರು ಆಲ್ಮೋಸ್ಟು ಮದುವೆಯಾಗಿ ಹತ್ತು ವರ್ಷ ಮೇಲೆ ಆಗಿದ್ರು ಮಕ್ಕಳಾಗಿಲ್ಲ ಇವ್ರಿಗೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹಂಗಾಗಿ ನನಗೆ ಇದು ಪ್ರಿಡಿಕ್ಷನ್ಗೆ ಬಂದಿರೋದ್ರಿಂದ ಇದೊಂದು ಸ್ವಲ್ಪ horoscope ಪ್ರಿಡಿಕ್ಷನ್ ಮಾಡ್ತಾ ಇದ್ದೀನಿ. ನೋಡಿ, ಇವ್ರು ಹುಟ್ಟಿರ್ತಕ್ಕಂಥದ್ದು ರೇವತಿ ನಕ್ಷತ್ರ ಎರಡನೇ ಪಾದ. ಆ ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ ಗ್ರಹ. ಸೊ ನಾವು ಈ ನವಾಂಶ kundali ಮತ್ತು ಭಾವಕುಂಡಲಿ ಎರಡನ್ನೂ ರೆಫರ್ ಮಾಡಿದಾಗ ನೋಡಿ, ಲಗ್ನ ಹುಟ್ಟಿರ್ತಕ್ಕಂಥದ್ದು ಮೇಷ ಲಗ್ನ. ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು ಇಪ್ಪತ್ತೇಳು ಡಿಗ್ರಿ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಲಗ್ನಾಧಿಪತಿ ಕುಜ ಮೇಷ ಲಗ್ನಕ್ಕೆ ಮತ್ತು ವೃಶ್ಚಿಕ ಅಷ್ಟಮಕ್ಕೆ ಏಳು ಮತ್ತು ಎಂಟನೇ ಮನೆ ಎರಡಕ್ಕೂ ಅಧಿಪತಿಯಾಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಪಂಚಮ ಭಾವದಲ್ಲಿರ್ತಕ್ಕಂಥದ್ದು. ಕುಜ ಐದನೇ ಮನೆಯಲ್ಲಿ ಆ ಸಿಂಹರಾಶಿಯಲ್ಲಿ ಮಖ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಈ ಒಂದು ಆಕ್ಚುಲಿ ಹೇಳ್ಬೇಕಂದ್ರೆ ಆ ಮೇಷ ಲಗ್ನ ಸಿಂಹರಾಶಿಯಲ್ಲಿ ಕುಜ ಬಂದಾಗ ಅತ್ಯಂತ ರಾಜಯೋಗನೇ ಅದು. ಉತ್ತಮವಾದಂಥ ಒಂದು ದೈಹಿಕ ಶಕ್ತಿ, ಧೈರ್ಯ, ಸಾಧನೆ ಮಾಡ್ತಕ್ಕಂಥ ಬುದ್ಧಿಶಕ್ತಿ, ಉತ್ತಮವಾದಂಥ ಒಂದು ಸೌಂದರ್ಯ ಪ್ರಜ್ಞೆ ಎಲ್ಲ ಕೊಡ್ತಾನೆ ಕುಜ ಸಿಂಹರಾಶಿಗೆ ಹೋದಾಗ. ಆದರೆ ನಕ್ಷತ್ರ ಬಂದು ಮಖ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಮಖ ನಕ್ಷತ್ರದಲ್ಲಿದ್ದಾಗ ಕುಜನಿಗೆ ಸ್ವಲ್ಪ ಎಜುಕೇಶನ್ ವಿಚಾರದಲ್ಲಿ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಕುಜ ಇಲ್ಲಿ ಎಂಟನೇ ಮನೆಗೂ ಅಧಿಪತಿಯಾಗಿದ್ದಾನೆ. ಅಷ್ಟಮಾಧಿಪತಿಯಾಗಿ ಅಷ್ಟಮ ಭಾವ ದೋಷನೂ ಬರುತ್ತೆ. ಎಂಟನೇ ಮನೆ ಅಧಿಪತಿಯಾಗಿ ಪಂಚಮದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ನಂತರ ಇನ್ನು ಪಂಚಮ ಭಾವ ವಿಚಾರ ನೋಡೋದಾದ್ರೆ ಪಂಚಮಾಧಿಪತಿ ರವಿ ಆರನೇ ಮನೆ ದುಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದು. ಇವರಿಗೆ ಮೊದಲನೇದಾಗಿ ಪ್ರಾರಂಭ ಆಗಿರ್ತಕ್ಕಂಥದ್ದಲ್ಲಿ ದಾಂಪತ್ಯ ದೋಷ. ಯಾವ ರೀತಿ ದಾಂಪತ್ಯ ದೋಷ ಬಂದಿದೆ ಜಾತಕದಲ್ಲಿ ನೋಡಿ, ಜಾತಕದಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಮತ್ತೆ ಲಗ್ನಾಧಿಪತಿ ಕುಜ ಎರಡು ಗ್ರಹಗಳನ್ನು ಪಂಚಮದಲ್ಲೇ ಇದ್ದಾವೆ. ತ್ರಿಕೋಣ ಸ್ಥಾನ, ಏನಿ ಪಂಚಮ ಅನ್ನೋದು ತ್ರಿಕೋಣ ಸ್ಥಾನ ಆಗಿರೋದ್ರಿಂದ ಅದು ಉತ್ತಮ ಭಾವನೆ. ಆದರೆ ಸಪ್ತಮಾಧಿಪತಿ ಶುಕ್ರ ಮತ್ತೆ ಕುಜ ಇಬ್ಬರು ಶತ್ರು ಗ್ರಹಗಳು. ಲಗ್ನಾಧಿಪತಿ ಮತ್ತೆ ಸಪ್ತಮಾಧಿಪತಿ ಶುಕ್ರ ಒಬ್ಬರನ್ನೊಬ್ಬರಿಗೂ ಶತ್ರುಗಳವರು. ಆ ಒಂದು ಎರಡು ಶತ್ರು ಗ್ರಹಗಳು ಪಂಚಮ ಭಾವದಲ್ಲಿ ಇರ್ತಕ್ಕಂಥದ್ದು. ಅಷ್ಟಮಾಧಿಪತಿ ಕುಜ ಸಪ್ತಮಾಧಿಪತಿ ಶುಕ್ರನ ಜೊತೆ ಪಂಚಮದಲ್ಲಿರ್ತಕ್ಕಂಥದ್ದು. ನಂತರ ಮೂರು ಉಪಚಯ ಸ್ಥಾನಾಧಿಪತಿ ಬುಧ ಮತ್ತೆ ಆರನೇ ಮನೆ ಅಧಿಪತಿ ದುಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ ಗ್ರಹ ಜಾತಕದಲ್ಲಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು ಸಂತಾನಕ್ಕೆ ವಿಪರೀತವಾದ ದೋಷಕಾರಿಯಾಗ್ತದೆ. ನೋಡಿ, ಆ ಆರನೇ ಮನೆಯ ದುಸ್ಥಾನಾಧಿಪತಿ ಮತ್ತೆ ಮೂರನೇ ಉಪಚಯ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ ಪಂಚಮಾಧಿಪತಿಯ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ಅದು ಯಾವ ಅಷ್ಟಮಾಧಿಪತಿ ಕುಜನ ಜೊತೆ. ಕುಜ ಮಂಗಳ ಗ್ರಹ ಮತ್ತು ಬುಧ ಗ್ರಹ ಎರಡು ಶತ್ರುಗ್ರಹಗಳು. ಅದರಲ್ಲೂ ಅಷ್ಟಮಾಧಿಪತಿ ದುಸ್ಥಾನ, ಆ ಆರನೇ ಮನೆ ದುಸ್ಥಾನ, ಈ ಎರಡು ಮನೆ ಅಧಿಪತಿ ಹೋಗಿ ಪಂಚಮದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ಸಂತಾನಕ್ಕೆ ತೀವ್ರವಾದ ದೋಷ ಉಂಟು ಮಾಡುತ್ತೆ. ಫಲ ಕಟ್ಟೋದಿಲ್ಲ, ಅಬಾರ್ಷನ್ ಆಗ್ತಕ್ಕಂಥದ್ದು. ಫಲ ಕಟ್ಟಿದ್ರೂ ಇಲ್ಲಿ ಮತ್ತೆ ಏನಾಗ್ತದೆ, ಅಬಾರ್ಷನ್ ಆಗ್ತಕ್ಕಂಥದ್ದು, ಅಥವಾ ಇನ್ನೇನಾದರೂ ಸಮಸ್ಯೆ ಬಂದು ಆ ಒಂದು ಸಂತಾನಕ್ಕೆ ಆ ಪಂಚಮ ಭಾವಕ್ಕೆ ದೋಷ ಉಂಟು ಮಾಡ್ತಕ್ಕಂಥದ್ದು, ಸಿಸರಿಂಗ್ ಆಗ್ತಕ್ಕಂಥದ್ದು, ಸಿಸರಿಂಗ್ ಆಗ್ತಕ್ಕಂಥದ್ದು, ಏನಾದರೂ ಒಂದು ಸಮಸ್ಯೆಗಳು ಉಂಟಾಗ್ತದೆ. ಯಾಕಂದ್ರೆ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ, ಇವರಿಗೆ ಪಂಚಮ ಭಾವಾಧಿಪತಿ ಸೂರ್ಯ ಆರಕ್ಕೆ ಹೋಗಿರ್ತಕ್ಕಂಥದ್ದು, ಪಂಚಮದಲ್ಲಿ ಅಷ್ಟಮಾಧಿಪತಿ ಬಂದು ಕೂತ್ಕೊಂಡಾಗ, ಜೊತೆಲೆ ಶುಕ್ರ ಬಂದಾಗ ಶತ್ರುಗ್ರಹಗಳು, ಬುಧನು ಆರನೇ ಮನೆಯಾಧಿಪತಿ ದುಸ್ಥಾನಾಧಿಪತಿ ಪಂಚಮ ಬಂದಾಗ ಸಾಮಾನ್ಯವಾಗಿ ಹೊಟ್ಟೆ ವಿಚಾರದಲ್ಲಿ, ಗರ್ಭಕೋಶದ ವಿಚಾರದಲ್ಲಿ ಇವರಿಗೆ ಏನಾದರೂ ತೊಂದರೆಗಳು ಉಂಟಾಗ್ತದೆ. ಅಲ್ಲೇನಾದರೂ ಆಪರೇಷನ್ ಆಗ್ತಕ್ಕಂಥದ್ದು ಅಥವಾ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಅಥವಾ ರಕ್ತಸ್ರಾವ ಹೆಚ್ಚಾಗಿ ಆಗ್ತಕ್ಕಂಥದ್ದು, ಏನಾದರೂ ಈ ಥರ ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥ ಚಾನ್ಸಸ್ ಜಾತಕದಲ್ಲಿ ತೀವ್ರವಾಗಿ ಕಾಣಿಸ್ತಾ ಇದೆ. ಅದಕ್ಕೆ ನಾನು ರೆಡ್ ಸಿಂಬಲ್ ಅಲ್ಲಿ ಅದನ್ನು ಸರ್ಕಲ್ ಮಾರ್ಕ್ ಮಾಡಿದ್ದೀನಿ ನೋಡಿ. ನಂತರ ಇನ್ನ ಕುಜ ಇಲ್ಲಿ ಪೊಸಿಷನ್ನು ಲಗ್ನಕ್ಕೂ ಅಷ್ಟಮಕ್ಕೂ ಅಧಿಪತಿಯಾಗಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು. ಆ ಪಂಚಮ ಸ ಪಂಚಮಕ್ಕೆ ಮತ್ತೆ ಶುಕ್ರ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು. ಸಪ್ತಮ ಅಂದ್ರೆ ದಾಂಪತ್ಯ ಜೀವನ, ತನ್ನ ಗಂಡನ ಮನೆ. ಆ ಮನೆಯ ಅಧಿಪತಿ ಶುಕ್ರ ಲಗ್ನಾಧಿಪತಿ ಕುಜನ ಜೊತೆ ಸಪ್ತಮದಲ್ಲಿರ್ತಕ್ಕಂಥದ್ದು. ನಂತರ ದುಸ್ಥಾನಾಧಿಪತಿ ಆರನೇ ಮನೆ ಅಧಿಪತಿ ಬುಧನು ಅಲ್ಲಿರೋದ್ರಿಂದ ಆ ಒಂದನ್ನು ಗಂಡನ ವಿಚಾರದಲ್ಲಿ ಅಥವಾ ಗಂಡ ಹೆಂಡತಿ ವಿಚಾರದಲ್ಲಿ ಅನ್ಯೋನ್ಯತೆ ಭಾವ, ಪ್ರೀತಿ ವಿಶ್ವಾಸಕ್ಕೆ, ದಾಂಪತ್ಯ ಸುಖದ ವಿಚಾರದಲ್ಲಿ ಅವರಿಗೆ ತುಂಬ ನಿರಾಸಕ್ತಿ ಇರ್ತಕ್ಕಂಥದ್ದು. ಏಕೆ ಅಂದರೆ ಇಲ್ಲಿ ಶುಕ್ರ ಮತ್ತು ಕುಜ ಪರಮಶತ್ರುಗಳು ಮತ್ತು ಬುಧ ಇಲ್ಲಿ ದುಸ್ಥಾನಾಧಿಪತಿ ಆ ಪಂಚಮ ಕುಜನಿಗೆ ಶತ್ರುತ್ವ ಭಾವ ಉಂಟಾಗಿದೆ. ಯಾಕೆಂದರೆ ಕುಜನಿಗೆ ಇಲ್ಲಿ ಲಗ್ನಾಧಿಪತಿಗೆ ಎರಡು ಗ್ರಹಗಳ ಶತ್ರುತ್ವ ಭಾವ ಉಂಟಾಗಿದೆ. ಒಂದು ಶುಕ್ರನೂ ಶತ್ರುನೇ, ಬುಧನೂ ಶತ್ರುನೇ ಆಗಿರೋದ್ರಿಂದ ಆ ಇಬ್ಬರು ಶತ್ರುಗ್ರಹಗಳು ಜೊತೆಲೆ ಬಂದು ಪಂಚಮದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ಅವರಿಗೆ ಅದು ಸಪ್ತಮಾಧಿಪತಿ ಶುಕ್ರ ಆಗಿರೋದ್ರಿಂದ ಸಾಮಾನ್ಯವಾಗಿ ದಾಂಪತ್ಯದಲ್ಲಿ ಅವರಿಗೆ ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ ಭಾವ ಇರೋದಿಲ್ಲ. ದಾಂಪತ್ಯದಲ್ಲಿ ಪ್ರೀತಿ ವಿಶ್ವಾಸ ಕಡಿಮೆ ಆಗ್ತಾ ಉಂಟು ಆಗ್ತಕ್ಕಂಥ ಒಂದು ದೋಷ ಉಂಟಾಗ್ತದೆ. ನಂತರ ಸಪ್ತಮದಲ್ಲಿ ಕರ್ಮಸ್ಥಾನಾಧಿಪತಿ ಶನಿ, ಹತ್ತನೇ ಮನೆಯ ಅಧಿಪತಿ ಮತ್ತೆ ಹನ್ನೊಂದನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಶನಿ ಸಪ್ತಮದಲ್ಲಿ ಏಳನೇ ಮನೆಯಲ್ಲಿ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಏಳರಲ್ಲಿ ಕೂತಿರ್ತಕ್ಕಂಥದ್ದು ಶನಿ ಪರಮ ಉಚ್ಚನಾಗಿದ್ದಾನೆ. ಅತ್ಯಂತ ಹೆಚ್ಚು ಶ್ರೀಮಂತಿಕೆ ಇರ್ತಕ್ಕಂಥ ಗಂಡ, ಅತ್ಯಂತ ಹೆಚ್ಚು ರಾಜಯೋಗ ಇರ್ತಕ್ಕಂಥ ಒಂದು ಗಂಡ ಜೀವನದಲ್ಲಿ ಇವರಿಗೆ ಸಿಕ್ಕಿರ್ತಕ್ಕಂಥದ್ದು. ಆದರೆ ಆ ಗಂಡನಿಂದ ಯಾವುದೇ ಒಂದು ದಾಂಪತ್ಯ ಸುಖ ಇಲ್ಲ, ನಿರಾಸಕ್ತಿ ಹೊಂದತಕ್ಕಂಥದ್ದು. ಯಾಕಂದ್ರೆ ಸಪ್ತಮಾಧಿಪತಿ ಶುಕ್ರ ಕುಜನ ಜೊತೆ ಬಂದಾಗ ಲಗ್ನಾಧಿಪತಿ, ಈ ಲಗ್ನಾಧಿಪತಿ ಅಂದ್ರೆ ಈ ಜಾತಕದ ವ್ಯಕ್ತಿಗೆ ಹೆಚ್ಚು ವ್ಯಾಮೋಹ ಉಂಟಾಗ್ತದೆ. ಪ್ರೀತಿ ವಿಶ್ವಾಸದಲ್ಲಿ, ಒಂದು ಆ ಸೆಕ್ಸ್ ವಿಚಾರದಲ್ಲಿ ಅಥವಾ ಆ ಒಂದು ದೈಹಿಕ ಸುಖದ ವಿಚಾರದಲ್ಲಿ ಈ ಜಾತಕದ ವ್ಯಕ್ತಿಗೆ ಅಂದ್ರೆ ಹೆಣ್ಣಿಗೆ ಹೆಚ್ಚು ಆಸಕ್ತಿ ಇರ್ತದೆ. ಆದರೆ ಆ ಒಂದು ಸಪ್ತಮಾಧಿಪತಿ ಶತ್ರುಗ್ರಹ ಆಗಿರೋದ್ರಿಂದ ದುಸ್ಥಾನಾಧಿಪತಿ ಬುಧನ ಜೊತೆ ಇರತಕ್ಕಂಥದ್ದು, ಶತ್ರುಗ್ರಹ ಮಂಗಳ ಜೊತೆ ಇರತಕ್ಕಂಥದ್ದು, ಗಂಡನ ಗಂಡನಿಗೆ ಈಕೆಯ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ, ಆಸಕ್ತಿ ಇರೋದಿಲ್ಲ ಇರೋದಿಲ್ಲ. ಯಾಕಂದ್ರೆ ಶನಿಯು ಸಹ ಏಳಕ್ಕೆ ಬಂದಿರತಕ್ಕಂಥದ್ದು, ಸಾಮಾನ್ಯವಾಗಿ ಅದು ನೀರಸ ಭಾವ ತೋರಿಸುತ್ತದೆ. ನಂತರ ಇನ್ನ ಈ ಜಾತಕದಲ್ಲಿ ಇವರಿಗೆ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಹನ್ನೆರಡರಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು, ಸುಖಸ್ಥಾನ ವಿದ್ಯಾಸ್ಥಾನ ಅಧಿಪತಿ ಚಂದ್ರ ಹನ್ನೆರಡರಲ್ಲಿ ಕೂತ್ಕೊಂಡಿದ್ದು, ಚಂದ್ರನಿಗೆ ಅಕ್ಕಪಕ್ಕ ಯಾವುದೇ ಗ್ರಹಗಳಿಲ್ಲ, ಇದು ಕೇಮದ್ರುಮ ದೋಷ ಉಂಟಾಗ್ತದೆ. ಸಾಮಾನ್ಯವಾಗಿ ಜಾತಕದಲ್ಲಿ ಚಂದ್ರನಿಗೆ ಕೇಮದ್ರುಮ ದೋಷ ಉಂಟಾದಾಗ ಏನಾಗ್ತದೆ, ಅವರಿಗೆ ಒಂಟಿತನ ಕಾಡ್ತಕ್ಕಂಥದ್ದು, ಎಲ್ಲರೂ ಇದ್ರೂ ಯಾರೂ ಇಲ್ಲದೆ ಇರತಕ್ಕಂಥ ಒಂದು ಭಾವ ಫೀಲ್ ಆಗ್ತಕ್ಕಂಥದ್ದು. ಆಮೇಲೆ ಹಣಕಾಸು ವಿಚಾರದಲ್ಲಿ ಒಬ್ಬರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು, ಸ್ವಲ್ಪ ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಫೈನಾನ್ಷಿಯಲಿ ಆಗಾಗ ದುಡ್ಡಿನ ಒಂದು ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಆದರೆ ಆ ಚಂದ್ರನ ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರ್ತಕ್ಕಂಥದ್ದು ಮತ್ತೆ ಕುಜನ ಕೆಟ್ಟ ದೃಷ್ಟಿ, ಎಂಟನೇ ದೃಷ್ಟಿ ಸ್ವಲ್ಪ ದೋಷಕಾರಿ ಆಗ್ತದೆ. ಕುಜನ ಎಂಟನೇ ದೃಷ್ಟಿ ಅದು ಯಾವುದೇ ಗ್ರಹದ ಮೇಲೆ ಆಗಿರಬಹುದು, ಅದು ಮಿತ್ರ ಗ್ರಹಗಳೇ ಆಗಿರಲಿ ಶತ್ರು ಗ್ರಹಗಳೇ ಆಗಿರಲಿ. ಕುಜನ ಅಷ್ಟಮ ದೃಷ್ಟಿ ನೋಡಿ, ನಾನು ಯೆಲ್ಲೋ ಕಲರ್ ಮಾರ್ಕ್ ಮಾಡಿದ್ದೀನಿ. ಕುಜನ ಎಂಟನೇ ಮನೆ ಎಂಟನೇ ದೃಷ್ಟಿಯಿಂದ ಹನ್ನೆರಡನೇ ಮನೆ ಚಂದ್ರನಿಗೆ ದೃಷ್ಟಿ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಚಂದ್ರನಿಗೆ ಸಾಮಾನ್ಯವಾಗಿ ಚಂಚಲ ಭಾವ ಉಂಟಾಗ್ತಕ್ಕಂಥದ್ದು, ಆಮೇಲೆ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ಮನಸ್ಸಿಗೆ ಚಿಂತೆ ಆಗ್ತಕ್ಕಂಥದ್ದು, ಮನಸ್ಸಿಗೆ ತುಂಬ ನೋವುಂಟು ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಆದರೆ ಗುರುವಿನ ಪಂಚಮ ದೃಷ್ಟಿ ಸ್ವಲ್ಪ ರಿಲೀಫ್ ಮಾಡುತ್ತೆ. ನಂತರ ಎರಡನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು, ಕುಟುಂಬದಲ್ಲಿ ಯಾವುದೇ ಒಂದು ಪ್ರೀತಿ ವಿಶ್ವಾಸ ಇರೋದಿಲ್ಲ, ಅನ್ಯೋನ್ಯತೆ ಇರೋದಿಲ್ಲ. ಕುಟುಂಬ ಭಾವದಲ್ಲಿ ರಾಹು ಇರೋದ್ರಿಂದ ಅವರು ವಾಸ ಮಾಡತಕ್ಕಂಥ ಮನೆಯಲ್ಲಿ ಯಾವುದೇ ಒಂದು ಪ್ರೀತಿ ವಿಶ್ವಾಸ ಇರೋದಿಲ್ಲ, ಅನ್ಯೋನ್ಯತೆ ಭಾವ ಇರೋದಿಲ್ಲ. ಮತ್ತೆ ಸಹ ದುಡ್ಡಿನ ವಿಚಾರ ದುಡ್ಡಿನ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಏರುಪೇರು ಆಗ್ತಕ್ಕಂಥದ್ದು. ಒಂದು ಸಾರಿ ಇರ್ತಕ್ಕಂಥ ಒಂದು ದುಡ್ಡಿನ ಒಂದು ಅನುಕೂಲತೆ ಮತ್ತೊಂದು ಸಾರಿ ಇರುವುದಿಲ್ಲ. ಈ ರೀತಿಯಾಗಿ ಒಂದು ದೋಷಗಳು ಉಂಟಾಗ್ತದೆ. ಆದರೆ ರಾಹು ವೃಷಭ ರಾಶಿಗೆ ಒಳ್ಳೆಯದೇ, ಉತ್ತಮವಾದಂಥ ಶ್ರೀಮಂತಿಕೆಲ್ಲ ಕೊಡ್ತಾನೆ. ಆದರೆ ಆ ರಾ ಎರಡನೇ ಭಾವ ಇದೆಯಲ್ಲ, ಎರಡನೇ ಧನಭಾವ, ಧನಭಾವಕ್ಕೆ ರಾಹು ಯಾವತ್ತಿದ್ರೂ ಎರಡನೇ ಭಾವಕ್ಕೆ ಬಂದಾಗ ಸಿಕ್ಕಾಪಟ್ಟೆ ಧನದ ವಿಚಾರದಲ್ಲಿ ಇನ್ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಒಂದು ಸರಿ ಇದ್ದಕ್ಕಂತಕ್ಕಂಥ ಅನುಕೂಲತೆಗಳು ಮತ್ತೊಂದು ಸರಿ ಇರುವುದಿಲ್ಲ. ನಂತರ ಎರಡನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಏಳನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಆಲ್ರೆಡಿ ಹೇಳಿದ ಹಾಗೆ ಶತ್ರುಗ್ರಹಗಳ ಶತ್ರುಗ್ರಹ ಜೊತೆ ಮತ್ತು ದುಸ್ಥಾನಾಧಿಪತಿಗಳ ಜೊತೆ ಇರೋದ್ರಿಂದ ಪಂಚಮಕ್ಕೆ ಸಂತಾನಕ್ಕೆ ದೋಷ ಆಗಿದೆ. ಮತ್ತೆ ಇವರು ದಾಂಪತ್ಯ ಜೀವನದಲ್ಲಿ ಗಂಡನಿಂದ ಇವರಿಗೆ ಯಾವುದೇ ರೀತಿಯ ಒಂದು ಪ್ರೀತಿ ವಿಶ್ವಾಸ ಇಲ್ಲದ ಕಾರಣ ಆ ದಾಂಪತ್ಯ ಜೀವನಕ್ಕೆ ಸಮಸ್ಯೆ ಆಗಿದೆ. ಮತ್ತೆ ಪಂಚಮಾಧಿಪತಿ ಸೂರ್ಯ ಆರಕ್ಕೆ ದುಸ್ಥಾನಕ್ಕೆ ಹೋಗಿ ಕೂತಿರ್ತಕ್ಕಂಥದ್ದು. ಐದನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ಆರಲ್ಲಿ ಹೋಗಿ ಕೂತ್ಕೊಂಡಿರೋದ್ರಿಂದ ಸಾಮಾನ್ಯವಾಗಿ ಸಂತಾನದ ವಿಚಾರದಲ್ಲಿ ಎಂಥವ್ರಿಗೂ ಅಷ್ಟೇ ದೋಷ ಬರುತ್ತೆ, ಫಲ ಕಟ್ಟೋದಿಲ್ಲ, ಅಪಾಶನ ಆಗ್ತಕ್ಕಂಥದ್ದು ಆಗೋ ಸಮಸ್ಯೆ ಈ ಜಾತಕ ವ್ಯಕ್ತಿಗೂ ಅದೇ ರೀತಿ ಸಮಸ್ಯೆಗಳು ಈಗ ಫೇಸ್ ಮಾಡ್ತಾ ಇರ್ತಕ್ಕಂಥದ್ದು ಇವರು.
ನಂತರ ಅಷ್ಟಮದಲ್ಲಿ ಗುರು ಇರ್ತಕ್ಕಂಥದ್ದು, ಒಂಬತ್ತನೇ ಮನೆಯ ಅಧಿಪತಿ ಗುರು ಎಂಟಕ್ಕೆ ಬಂದಿರೋದು. ಗುರು ಸಾಮಾನ್ಯವಾಗಿ ಯಾರೇ ಜಾತಕದಲ್ಲಿ ಗುರು ಅಷ್ಟಮದಲ್ಲಿ ಬಂದಾಗ ಆಯುಷು ಚೆನ್ನಾಗಿರುತ್ತೆ. ಆದರೆ ಅಷ್ಟಮದಲ್ಲಿ ಕೇತು ಬಂದಿರತಕ್ಕಂಥದ್ದು ಸಮಸ್ಯೆ ಆಗ್ತದೆ. ಆ ಅಷ್ಟಮ ಭಾವನ ಕುಜ ತನ್ನ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಆಗಾಗ ಸ್ವಲ್ಪ ಜಗಳಗಳು, ಮನಸ್ತಾಪಗಳು, ಗಂಡನ ಜೊತೆ ಹೊಡೆದಾಟ ಬಡದಾಟ ಇರಬಹುದು, ಮತ್ತೊಂದು ಇನ್ನೇನಾದರೂ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಹ ಉಂಟಾಗ್ತದೆ. ಹಾಗಾಗಿ ಆಯುಷು ಚೆನ್ನಾಗಿದ್ರು ಆ ಒಂದು ಜಗಳಗಳು, ಮನ ಮನಸ್ತಾಪಗಳು, ಆರೋಗ್ಯದಲ್ಲಿ ಏರುಪೇರುಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಪಂಚಮಾಧಿಪತಿ ಆರಕ್ಕೆ ಹೋಗಿರ್ತಕ್ಕಂಥದ್ದು, ಪಂಚಮದಲ್ಲಿ ಕುಜ, ಶುಕ್ರ, ಬುಧ ದುಸ್ಥಾನಾಧಿಪತಿಗಳೇ ಬಂದು ಸೇರ್ಕೊಂಡಿರೋದ್ರಿಂದ ಆರೋಗ್ಯದಲ್ಲಿ ಹೊಟ್ಟೆ ಭಾಗದಲ್ಲಿ ಏನಾದರೂ ಆಪರೇಷನ್ ಆಗ್ತಕ್ಕಂಥದ್ದು, ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸಮಸ್ಯೆ ಉಂಟಾಗ್ತದೆ. ಅಷ್ಟಮದಲ್ಲಿ ಗುರು ಮತ್ತು ಕೇತು ಇರೋದ್ರಿಂದ ಆ ಕೇತು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಜಗಳಗಳು, ಮನಸ್ತಾಪಗಳು, ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು ಸಹ ಈ ಗಂಡನಿಂದ ಉಂಟಾಗ್ತದೆ ರೀತಿಯಾಗಿ ಜಾತಕದಲ್ಲಿ. ಆದರೆ ಈ ಜಾತಕದ ವ್ಯಕ್ತಿಗೆ ಎಂಥ ರಾಜಯೋಗ ಇದೆ ಅಂದ್ರೆ, ಹತ್ತನೇ ಮನೆ ಹನ್ನೊಂದನೇ ಮನೆ ಅಧಿಪತಿ ಶನಿ ಉಚ್ಚನಾಗಿರೋದ್ರಿಂದ ಸಪ್ತಮದಲ್ಲಿ ಒಳ್ಳೆ ಶ್ರೀಮಂತಿಕೆಯಿಂದ ಇರ್ತಕ್ಕಂಥ ಒಂದು ಫ್ಯಾಮಿಲಿ, ಗಂಡನ ಮನೆ, ಸೌಕರ್ಯಗಳು, ಸುಖ ಸೌಲಭ್ಯಗಳು ಎಲ್ಲ ರೀತಿ ಬಂದೇ ಬರುತ್ತೆ. ಜಾತಕ ಯೋಗ ಇದೆ, ಅದನ್ನು ಅನುಭವಿಸ್ಬೋದು. ಆದರೆ ಯಾವುದನ್ನು ಇವರಿಗೆ ಫ್ರೀಯಾಗಿ ಸಿಗೋದಿಲ್ಲ. ಇಲ್ಲೆಲ್ಲ ಸ್ವಲ್ಪ ಇವರಿಗೆ ಫ್ರೀಡಮ್ ಇಲ್ಲ ತುಂಬಾ ಆ ಒಂದು. ಯಾಕೆಂದ್ರೆ ಲಗ್ನಾಧಿಪತಿ ಕುಜ ಶತ್ರು ಗ್ರಹಗಳ ಜೊತೆ ಕೂತ್ಕೊಂಡಿದ್ದಾನೆ. ಅಂದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲಾರನ್ನು ಅವರಿಗೆ ಆಪೋಸಿಟ್ ಆಗ್ತಕ್ಕಂಥದ್ದು, ದೋಷಕಾರಿ ಆಗ್ತಕ್ಕಂಥದ್ದು, ಯಾರು ಇವರಿಗೆ ಸಹಕಾರ ಕೊಡೋದಿಲ್ಲ. ಏನೇ ಬೇಕಂದ್ರೂ ಅವ್ರ ಪರ್ಮಿಷನ್ ತಗೊಂಡು ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಪ್ರತಿಯೊಂದಕ್ಕೂ ಅವರ ಗಂಡನ ಮನೆಯಿಂದ ಅಥವಾ ಫ್ಯಾಮಿಲಿಯಲ್ಲಿ ಅವರ ಕುಟುಂಬದ ಅವರು ಒಂದು ಆ ಆಜ್ಞೆ ಮೇರೆಗೆ ಇವರು ಮುಂದಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಸಿಕ್ಕಾಕೊಂಡಿದೆ. ಯಾಕೆಂದ್ರೆ ಲಗ್ನಾಧಿಪತಿ ಕುಜ ಶುಕ್ರ ಮತ್ತೆ ಬುಧ ಶತ್ರು ಗ್ರಹಗಳ ಜೊತೆ ಸಿಕ್ಕಾಕೊಂಡಾಗ ತುಂಬಾ ಅಲ್ಲಿ ಬಲ ಆಯ್ತು. ಶುಕ್ರ ಮತ್ತೆ ಬುಧ ಬಲ ಆಯ್ತು, ಕುಜನಿಗೆ ವೀಕ್ ಆಗ್ತದೆ. ಕುಜ ಎರಡು ಶತ್ರುಗ್ರಹಗಳ ಮಧ್ಯೆ ಕುಜ ವೀಕ್ ಆಗ್ತಾನೆ. ಹಾಗಾಗಿ ಜಾತಕದಲ್ಲಿ ಶನಿ ಉಚ್ಚನಾಗಿದ್ದಾನೆ. ಮೇಷಲಗ್ನಕ್ಕೆ ಶನಿ ಯೋಗಕಾರಕ ಅಲ್ಲ. ಶನಿ ಸಪ್ತಮದಲ್ಲಿ ಶನಿ ಇರ್ತಕ್ಕಂಥದ್ದು ಗಂಡನಿಗೆ ಸ್ವಲ್ಪ ಬಲ ಬರುತ್ತೆ. ಆದರೆ ಗಂಡನಿಂದ ಯಾವುದೇ ಪ್ರೀತಿ ವಿಶ್ವಾಸ ಇವರಿಗೆ ಸಿಗೋದು ತುಂಬಾ ತೊಂದ ದೂರದ ಮಾತಾಗ್ತದೆ. ಹಾಗಾಗಿ ಈ ಜಾತಕದಲ್ಲಿ ವಿಶೇಷವಾಗಿ ನಾವು ಸಂತಾನದ ದೋಷ ಮತ್ತೆ ದಾಂಪತ್ಯದ ಒಂದು ದೋಷದಿಂದ ಈ ಜಾತಕದ ವ್ಯಕ್ತಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿರ್ತಕ್ಕಂಥದ್ದು ಎದ್ದು ಕಾಣಿಸ್ತಾ ಇದೆ. ಹಾಗಾಗಿ ಗುರು ಎರಡನೇ ಮನೆ ಏಳನೇ ದೃಷ್ಟಿಯಿಂದ, ನಾಲ್ಕನೇ ಭಾವನ ಒಂಬತ್ತನೇ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಆ ಮನೆಗಳಿಗೆ ಖಂಡಿತವಾಗ್ಲೂ ಒಳ್ಳೆ ಮಾಡೇ ಮಾಡ್ತಾನೆ. ಈ ರೀತಿಯಾಗಿ ನೋಡಿ, ಇಲ್ಲಿ ಜಾತಕದಲ್ಲಿ ಮತ್ತೊಂದು ನಾವು ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನೋಡಿ, ಯಾವುದೇ ಒಂದು ಜಾತಕದಲ್ಲಿ ಸಪ್ತಮದಲ್ಲಿ ಒಂದು ಗ್ರಹ ಬಂದು ರಾಹು ನಕ್ಷತ್ರದಲ್ಲಿ, ರಾಹು ನಕ್ಷತ್ರದಲ್ಲಿ ಯಾವುದೇ ಗ್ರಹ ಕೂತ್ಕೊಂಡ್ರು ಅವರು ಸಾಮಾನ್ಯವಾಗಿ ಯಾರ ಮಾತು ಕೇಳೋದಿಲ್ಲ. ತುಂಬಾ ಹಠ ಸ್ವಭಾವ, ಮೊಂಡು ಸ್ವಭಾವ, ಜಗಳ ಗಂಟುಗಳಾಗ್ತಕ್ಕಂಥದ್ದು, ತುಂಬಾ ಒಂದು ಗೂಂಡಾಗಿರಿ ಮಾಡತಕ್ಕಂಥ ಸ್ವಭಾವ ಉಂಟಾಗ್ತದೆ. ಅದೇ ರೀತಿಯೂ ಈ ಜಾತಕದ ವ್ಯಕ್ತಿಗೆ ಅಂದ್ರೆ ದಾಮೋರ ಒಂದು ಗಂಡನ ವಿಚಾರದಲ್ಲಿ ಆಗಿರ್ತಕ್ಕಂಥದ್ದು. ನಂತರ ಇಲ್ಲಿ ಆ ಸಪ್ತಮಾಧಿಪತಿ ಶುಕ್ರ, ಸಪ್ತಮಾಧಿಪತಿ ಶುಕ್ರ ಸಿಂಹರಾಶಿಯಲ್ಲಿ ಮಖ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಮಖ ನಕ್ಷತ್ರ ಕೇತುವಿನ ನಕ್ಷತ್ರ. ಲಗ್ನಾಧಿಪತಿ ಕುಜ, ಕುಜನು ಸಹ ಮಖ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಮಖ ನಕ್ಷತ್ರಕ್ಕೆ ಅಧಿಪತಿ ಕೇತು. ಆ ಕೇತು ಎಂಟನೇ ಭಾವದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು, ದುಸ್ಥಾನದಲ್ಲಿ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಸೊ ಎರಡು ನಕ್ಷತ್ರಗಳು ಕೇತುವಿನ ನಕ್ಷತ್ರದಲ್ಲಿದ್ದಾಗ ಆ ಕೇತು ಹೋಗಿ ಅಷ್ಟಮ ಭಾವದಲ್ಲಿ ಎಂಟನೇ ಮನೆಯಲ್ಲಿ ಕೂತ್ಕೊಂಡಾಗ ಸಾಮಾನ್ಯವಾಗಿ ಆ ನಕ್ಷತ್ರಾಧಿಪತಿಗಳಿಗೆ ಅಂದರೆ ಆ ಗ್ರಹಗಳಿಗೆ ಯಾವುದೇ ರೀತಿಯ ಒಂದು ಬಲ ಇರೋದಿಲ್ಲ. ಅಲ್ಲಿರ್ತಕ್ಕಂಥ ಭಾವ ನಾಶ ಮಾಡ್ತಾರೆ, ದೋಷ ಉಂಟಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಶುಕ್ರ ಮತ್ತೆ ಕುಜನಿಗೆ ಶತ್ರುತ್ವ ಭಾವ ಮತ್ತೆ ದುಸ್ಥಾನದಲ್ಲಿರ್ತಕ್ಕಂಥ ಅಧಿಪತಿ ನಕ್ಷತ್ರದಲ್ಲಿರೋದ್ರಿಂದ ಯಾವುದೇ ಉತ್ತಮ ಫಲ ಇರೋದಿಲ್ಲ. ಅದು ಯಾವುದೇ ರೀತಿಯಿಂದ ಸಂತಾನದ ವಿಚಾರದಲ್ಲಿ ಮತ್ತೆ ಸಪ್ತಮಾಧಿಪತಿ ಶುಕ್ರ ಆಗಿರೋದ್ರಿಂದ ದಾಂಪತ್ಯದ ವಿಚಾರದಲ್ಲಿ, ಗಂಡನ ವಿಚಾರದಲ್ಲಿ ಯಾವ ರೀತಿ ಪ್ರೀತಿ ವಿಶ್ವಾಸ ಇವರಿಗೆ ಸಿಗೋದು ದೂರ ದೂರದ ಮಾತಾಗಿದೆ. ಮತ್ತೆ ನವಾಂಶ ನೋಡಿ, ನವಾಂಶದಲ್ಲೂ ಸಹ ಲಗ್ನಕ್ಕೆ ಸಪ್ತಮದಲ್ಲಿ ಮಾಂದಿ ಇರ್ತಕ್ಕಂಥದ್ದು. ಸಪ್ತಮಾಧಿಪತಿ ಬುಧ ಜಾತಕದಲ್ಲಿದ್ದಾನೆ. ಹನ್ನೊಂದನೇ ಭಾವದಲ್ಲಿ ಗುರು ಗ್ರಹ ಶತ್ರುಗ್ರಹ ಜೊತೆ ಇರ್ತಕ್ಕಂಥದ್ದು. ಆ ಬುಧ ಗ್ರಹ ಸಪ್ತಮಾಧಿಪತಿನ ಕುಜ ನೋಡ್ತಾ ಇದ್ದಾನೆ. ಅದರಲ್ಲಿ ಶನಿ ನವಾಂಶದಲ್ಲಿ, ಸಪ್ತಮದಲ್ಲಿ ಮಾಂದಿ. ಹೀಗಿರುವಾಗ ಜಾತಕದ ವ್ಯಕ್ತಿಗೆ ಯಾವುದೇ ಯಾವುದೇ ರೀತಿಯ ಒಂದು ಸುಖ ಸೌಲಭ್ಯಗಳು ದಾಂಪತ್ಯದಿಂದ ಖಂಡಿತವಾಗ್ಲಿಲ್ಲ. ಸಪ್ತ ದಾಂಪ ನವಾಂಶದಲ್ಲೂ ಸಹ ದಾಂಪತ್ಯ ಜೀವನ ಕೆಟ್ಟಿದೆ. ಸಪ್ತಮದಲ್ಲಿ ಮಾಂದಿ ಬಂದಿರತಕ್ಕಂಥದ್ದು ಬಹಳ ದೋಷಕಾರಿಯಾಗ್ತದೆ. ಸಪ್ತಮಾಧಿಪತಿ ಕುಜನ ದೃಷ್ಟಿಯಿಂದ ಆ ಗುರು ಜೊತೆ ಕೂತ್ಕೊಂಡಿರ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ಶತ್ರುಗ್ರಹಗಳ ಜೊತೆ ಇರ್ತಕ್ಕಂಥದ್ದು. ಆ ರೀತಿಯಾಗಿದ್ದಾಗ ಗಂಡ ಮತ್ತು ಹೆಂಡತಿ ಜೊತೆ ನಡುವೆ ಯಾವಾಗ್ಲೂ ಶತ್ರುತ್ವ ಭಾವನೆ ಉಂಟಾಗ್ತದೆ. ಈ ಜಾತಕದಲ್ಲಿ ಆ ಸಂತಾನ ಮತ್ತೆ ದಾಂಪತ್ಯದ ಜೀವನದ ವಿಶ ವಿಶೇಷವಾಗಿ ದೋಷಗಳಿರೋದ್ರಿಂದ ಜಾತಕದ ವ್ಯಕ್ತಿಗೆ ಅವೆರಡು ಭಾವ ತುಂಬ ತೊಂದರೆ ಕೊಡ್ತಕ್ಕಂಥದ್ದು ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ಇದೊಂದು ಸಣ್ಣ ಜಾತಕ ವಿಮರ್ಶೆ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.